ಐತಿಹಾಸಿಕ ನಗರ ತಾಳಿಕೋಟೆಯ ಬೀದಿ ದೀಪಗಳು ಶೋಕೆ ಕಂಬಗಳಂತಾಗಿವೆ. ತಾವು ನೋಡ್ತಿರ್ಬೋದು ಈ ಕಂಬಗಳು. ತಾಳಿಕೋಟೆ ಒಂದು ತಾಲೂಕು ಮಟ್ಟದ ಬೆಳೆಯುತ್ತಿರುವ ನಗರವಾಗಿದ್ದರೂ ಸಹ ಇಲ್ಲಿ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಬಹಳಷ್ಟು ವೃದ್ಧರು ಮತ್ತು ಮಕ್ಕಳಿಗೆ ತೊಂದರೆ ಉಂಟಾಗ್ತಾ ಇದೆ. ಇದಕ್ಕೆ ಯಾರೂ ಗತಿ ಇಲ್ಲದಂತಾಗಿದೆ. ತಾವು ಇಲ್ಲಿ ಸ್ಥಳೀಯರು ಸಹ ಅದಾರೆ, ಸ್ಥಳೀಯರ ಜೊತೆ ನಾವು ಮಾತಾಡ್ಸೋಣ. ಸರ್, ಇಲ್ಲಿ ಇದು ಎಷ್ಟು ದಿವಸ ಆಯ್ತು ಸರ್ ಹೋಗಿ?
ಸರ್, ಇದು ತಿಂಗಳಿಂದ ದೀಡ್ ತಿಂಗಳಾಯ್ತು ಬಂದಾಕೆ.
ಇನ್ನೂ ತನಕ ಯಾರು ಅಧಿಕಾರಿಗಳು ಬಂದೇ ಇಲ್ವಾ ಇಲ್ಲಿಗೆ?
ಅಧಿಕಾರಿ ಅವ್ರಿಗೂ ಗೊತ್ತಾಗಿಲ್ಲ. ನಾವು ಹೋಗಿ ಹೇಳಿದ್ದೀವಿ. ಹಿಂದೆ ಕಡೆ ನಮ್ಮ ಸಮಾಜ 15-20 ಮಂದಿ ಕೂಡ ಚೀಫ್ ಆಫೀಸರ್ಗೆ ಹೇಳಿದ್ದೀವಿ, ನಮ್ಮ ಚೇರ್ಮನ್ ಅವರು ಅವ್ರಿಗೂ ಹೇಳಿದ್ದೀವಿ. ಆಯ್ತು ಮಾಡಿಸ್ತೀನಿ ಅಂತಂದ್ರು.
ಆದ್ರೆ ಇನ್ನೂ ತನಕ ಆಗ್ತಾ ಇಲ್ಲ.
ಒಂದ್ಸಲ ಬಂದ್ ಮಾಡಿದ್ರು ಅವ್ರು. ಒಂದ್ಸಲ ಬಂದ್ ಮಾಡಿದ ಕೂಡಲೇ ಒಂದು ಅರ್ಧ ತಾಸ್ನಾಗೆ ಬಂದಾಗ್ಬಿಡ್ತು.
ಬರೀ ಅರ್ಧ ತಾಸಿನಲ್ಲಿ ಅವ್ರು ಮಾಡಿದ ಕೆಲಸ ವ್ಯರ್ಥ.
ಆಫ್ ಆಗ್ಬಿಡ್ತು. ಸ್ಪಾರ್ಕ್ ಹಾಕಿದ್ರೆ ಕಂಬದಲ್ಲಿ ಕರೆಂಟ್ ಬರಾಗಿತ್ತು. ಆದ್ರೂ ಅದೇ ಸಂಬಂಧ ವೈರ್ ತೆಗೆದು ಹೋಗೋದು, ಲೈನ್ ಕಟ್ ಮಾಡಿ ಹೋಗ್ಬಿಡ್ತು.
ಇದು ತಾಳಿಕೋಟೆ ಪುರಸಭೆಗೆ ಸಂಬಂಧ ಬೀಳುತ್ತೆ.
ತಾಳಿಕೋಟಿ ಪುರಸಭೆಗೆ ಸಂಬಂಧಪಡ್ತದೆ. ಸ್ಟಾರ್ಟಿಂಗ್ ಒಂದು ವರ್ಷ ತನಕ ಅವ್ರದ್ದು ಮೇಂಟೆನೆನ್ಸ್ ಇತ್ತು, ಒಂದು ವರ್ಷ ಮುಗೀತು, ಅದು ಪುರಸಭೆಯವರಿಗೆ ಸಂಬಂಧಪಟ್ಟದ್ದು ಈಗ ಅದು.
ಪುರಸಭೆ ಅಧಿಕಾರಿಗಳು ಕಣ್ಣುಮುಚ್ಚಿ ಕುಳಿತಿದ್ದಾರೆ ಏನೋ ಅಂತ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಇಲ್ಲಿ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಕೂಡಲೇ ಬಂದು ಪರಿಹರಿಸಬೇಕು ಮತ್ತು ಈ ಸ್ಥಳೀಯರ ಆಗುತ್ತಿರುವ ತೊಂದರೆಯನ್ನು ದೂರ ಮಾಡಬೇಕು ಎಂದು ಸ್ಥಳೀಯರ ಒಂದು ಆಗ್ರಹವಾಗಿದೆ.
ಹೋಗ್ತೇನೆ, ಎಲ್ಲರಿಗೂ ಹೇಳ್ತೀವಿ ಬಂದೀವಿ. ಆದರೂ ಏನೂ ಕೆಲಸ ಆಗಿರಲಿಲ್ಲ. ಒಂದು 15 ದಿವಸದಿಂದ ಒಂದ್ಸಲ ಬಂದ್ ಮಾಡಿದ್ರು. ಒಂದು ಅರ್ಧ ತಾಸು ಹತ್ತು ಹೊಳ್ಳಿ ಒಂದು ಅರ್ಧ ತಾಸ್ನಾಗಿ ಸ್ಪಾರ್ಕ್ ಆಗಿ ಬಂದಾಗ್ಬಿಡ್ತು. ಮತ್ತೆ ಹೋಗಿ ಹೇಳಿ ಮರುದಿವ್ಸ ಹೋಗಿ ಹೇಳಿ ಬಂದೀವಿ. ಮತ್ತೆ ಸರ್ ಲೈಟ್ ಮಾಡಿದ್ರೆ ಮತ್ತೆ ಬಂದಾಗಿದೆ ಕೇಳಿಲ್ಲ, ಅದು ಪೂರಾ ಕೇಬಲ್ ಹಾಕ್ಬೇಕು, ಅದು ಮಾಡ್ಬೇಕು, ಹಾಕ್ತೀವಿ ನಾ ಕೇಬಲ್ ತರ್ಸಾಕತ್ತೀವಿ ಅಂತ ಹೇಳಿ ಮತ್ತೆ ತಿಂಗಳೈತಿ. ಈಗ ನಿಂತೀವಿ. ಇಲ್ಲೇ ಒಂದು ರಾತ್ರಿ ಆಕ್ಸಿಡೆಂಟ್ ಆಗಿಬಿಡ್ತು. ಇಲ್ಲೇ ಒಂದು ಟಾಟಾ ಏಸಿ ಟರ್ನ್ ಮಾಡಾಕತ್ತೈತಿ, ಒಂದು ಸೈಕಲ್ ಮೀಟ್ರಿಗೆ ಹಾಕ್ಬಿಡ್ತು. ಹೋಗಿ ಸ್ಟೇಷನ್ ಕಂಪ್ಲೀಟ್ ಆಯ್ತು. ಅದು ಸ್ಟೇಷನ್ ಕಂಪ್ಲೀಟ್ ಆದರೂ ಅದು ಏನು ಯಾರು ಆಟೋ ಯಾರ್ದು ಏನಂತ ಏನೂ ಗೊತ್ತಾಗಿಲ್ಲ. ಎಲ್ಲ CC camera check ಮಾಡಿದ್ರೆ ಐತಿ, ಅದು ಆಟೋ ನಂಬರೇ ಕಾಣಲಿಲ್ಲ. ಯಾಕಂದ್ರೆ ಮೇನ್ ಲೈಟ್ ಸಹ ಚಾಲು ಇದ್ದಾನೆ, ಯಾರು ಮಂದಿ ನೋಡ್ತಾರೆ ಏನು ಮಾಡ್ತಾರೆ. ಅವನು ದವಾಖಾನೆ ತೋರಿಸ್ಲಾರ್ದ ಹಂಗೆ ಹೋಗ್ಬಿಟ್ಟ. ಮತ್ತು 4 ದಿವಸ ಬಿಟ್ಟು ಸ್ಟೇಷನ್ ಹೋದ್ರು ಏನೂ ಗೊತ್ತಾಗಿಲ್ಲ.
ಇವು ಬೀದಿ ದೀಪಗಳ ಕಂಬ ಶೋಕೆ ಕಂಬಗಳಂತಾಗಿವೆ.
ಶೋಕಿ ಕಂಬನೇ ಆಗ್ಬಿಟ್ಟೈತಿ.
ಇದ್ರ ಸಂಬಂಧಪಟ್ಟ ಸಂಬಂಧ ಎಲ್ಲ ಆಫೀಸರ್ಗಳು ಹೋಗಿ ಮಾತಾಡ್ತೀವಿ. ಹೋಗಿ ಚೀಫ್ ಆಫೀಸರ್ ಕೂಡ ಹೇಳಿದ್ವಿ, ಸರ್ ಲೈಟ್ ಮಾಡಿಸ್ರಿ, ಆಯ್ತು ಮಾಡಿಸ್ತೀವಿ ಮಾಡಿಸ್ತದೆ ಅವರು ಹೇಳ್ತಾರೆ. ಅವ್ರ ತಳಗಿದ್ದಾರೆ ಆಫೀಸರ್ಗಳು ಆಯ್ತು ಮಾಡ್ತೀವಿ ಮತ್ತು ಅವರು ಹೇಳ್ತಾರೆ, ಏನೂ ಕೆಲಸ ಮಾಡಾಗಿರುತ್ತೆ.
ಇಲ್ಲಿ ವೃದ್ಧರಿಗೆ ಮತ್ತು ಮಕ್ಕಳಿಗೆ, ದ್ವಿಚಕ್ರ ವಾಹನ ಓಡಿಸೋರಿಗೆ ಬಹಳ ತೊಂದರೆ ಉಂಟಾಗ್ತಾ ಇದೆ.
ನೋಡಾಕತ್ತೀರಲ್ಲ, ಎಷ್ಟು ಮಂದಿ ತಿರುಗಾಡ್ತಾರೆ, ಸಾಲಿ ಹುಡುಗ, ರಾತ್ರಿ ಹುಡುಗರು ತಿರುಗಾಡ್ತಾರೆ, ಅಂಗಡಿಗಳು ಅದಾವ, ರೋಡ್ ಕ್ರಾಸ್ ಮಾಡ್ತಾರೆ.
ತಮ್ಮ ಸ್ಥಳೀಯ ಶಾಸಕರಿಗೆ ಇದು ಗಮನ ಇಲ್ಲ?
ಸ್ಥಳೀಯ ಶಾಸಕರಿಗೆ ಗಮನ ಐತಿ, ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ಮುನ್ಸಿಪಾಲ್ಟಿ ಆಫೀಸರಿಗೆ ಎಲ್ಲರಿಗೂ ತಿಳಿಸಿವಿ ನಾವು. ಹೋಗಿ ಲೆಟರ್ ಮುಖಾಂತರ ಅವ್ರಿಗೆ ಹೇಳ್ಕೊಂಡು ಬಂದೀವಿ. ಇದು ಮೇಲ್ ಲೈನ್ ಆಯ್ತು, ಒಣ ಲೈಟು ಕೂಡ ಭಾಳಷ್ಟು ಬಂದದಾವ.
ಸರಿ ಸರಿ ಸರಿ.
ಕೇಳಿಂದ ಏನೈತಿ, ಇನ್ನ ಅದು ಟೆಂಡರ್ ಆಗಾಕತ್ತೈತಿ, ಮಾಡ್ತಾರೆ ಅದು ಅಂತ ಹೇಳಾಕತ್ತಾರ. ಅದು ಕೆಲಸ ಏನೂ ಆಗಲ್ಲ.
ಇದು ಎಲ್ಲಿಂದ ಎಲ್ಲಿ ತನ ಈ ದೀಪಗಳು ಬಂದಾಗಿದೆ?
ಇದು ಟಿಪ್ಪು ಸರ್ಕಲ್ನಿಂದ ಪೂರ ಅಂಜುಮನ್ ತನ ಬಂದೈತಿ.
ಇದು ಪೂರ್ತಿ?
ಹಾಂ. ಒಂದು 15 ದಿವಸ ಆಗಿಂದ ಲೈಟ್ ಬಂದಾಗಿದ್ದು, ಮಾಡಲಿಲ್ಲ. ಎರಡು ಮೂರು ಸಲ ಹೋಗಿ ಹೇಳಿಂದ ಒಂದು ಬಂದ್ ಮಾಡಿದರು. ಅದೇ ದಿವಸ ರಾತ್ರಿ ಅರ್ಧ ತಾಸಿಗೆ ಸ್ಪಾರ್ಕ್ ಆಗಿ ಬಂದಾಯಿತು. ಕಂಬದಲ್ಲಿ ಕರೆಂಟ್ ಬರಾಕತ್ತಿತ್ತು. ನಾವು ಕಂಬದಲ್ಲಿ ಕರೆಂಟ್ ಬರುತ್ತೆ ಹೋಗಿ ಟೆಸ್ಟರ್ ಹಚ್ಚಿ ನೋಡ್ಕೆರೆ ಫೋನ್ ಹಚ್ಚಿದ್ರೆ ಬಂದು ಮರುದಿವ್ಸ ಮಾಡಲಿಲ್ಲ ಅವರು. ನಾವೇ ಹೋಗಿ ಫೀಸ್ ತೆಗೆದು ಬಂದೀವಿ. ಇವ್ರೇನು ಯಾರ ತಿರ್ಕೊಂಡ ಮ್ಯಾಗ, ಯಾರು ಕರೆಂಟ್ ಸತ್ತ ಮ್ಯಾಗೆ ಬಂದ್ ಮಾಡ್ತಾರೆ ಕೆಲಸ? ಹೆಂಗೆ ಯಾವಾಗ ಮಾಡ್ತಾರೆ ಇವ್ರು? ಇದು ಎಲ್ಲ ಆಫೀಸರ್ಗಳಿಗೆ ಹ್ಯಾಂಗೆ ಹೇಳ್ಬೇಕು ನಮಗೆ ಗೊತ್ತಾಗಲ್ಲ.
ಈ ಬೀದಿ ದೀಪಗಳ ಕಂಬಗಳಲ್ಲಿ ಕರೆಂಟ್ ಬರ್ತಾ ಇತ್ತು?
ಕರೆಂಟ್ ಬರ್ತಲ್ಲ, ಆ ವಿಡಿಯೋ ಸರ್ಗೆ ಹಾಕಿ ನಾನು.
ಯಾರಿಗೆ, ಯಾವ ಸರ್ಗೆ, ಯಾವ ಸರ್ಗೆ ಹಾಕಿರಿ?
ಅದು ಕರೆಂಟ್ ಬಂದಿದ್ದು ವಿಡಿಯೋ, ಅದು ಆಫೀಸರ್ ಯಾವ ಸಂಬಂಧಪಟ್ಟ ಆಫೀಸರ್ಗೂ ಆ ವಿಡಿಯೋ ಹಾಕಿ ನಾವು.
ಬಂದು ನೋಡಿಲ್ಲ?
ಬಂದು ನೋಡಿಲ್ಲ. ಅದು ಏನು ಫೀಸ್ ತೆಗೆದು ಹೋಗ್ಬಿಟ್ರೆ ಮುಗೀತು ಅಷ್ಟೇ ಅದು.
ಅಲ್ಲಿಂದ ಇಲ್ಲಿ ತನೂ ಇಷ್ಟೇ ಇದೆ?
ಅಷ್ಟೇ ಐತೆ ಅದು.
ಸರಿ.
हर बार यहाँ टीपू सर्कल से अंजुमन के नाले तक लाइट बंद होती है सब। इधर अम्बेडकर सर्कल से बीजापुर सर्कल और बीजापुर सर्कल से के डिग्री कॉलेज तक लाइट चालू रहती है। इसका मकसद क्या है? तो ये मुस्लिम के ठिकाना नहीं रात में।
हर बार भी इतने मतलब एकदम न्यूज़ के लिए अर्जी दी, सब कुछ दी क्या सर, सब कुछ अर्जी देते भी नहीं बात है। टीपू सर्कल से अंजुमन कायम बंद रहती है लाइट। एक महीने में 15 दिन चालू रहती है, उसके बाद में बंद रहती है। इसका लाइट बिल भी आता है गवर्नमेंट से, सब सब कुछ आता है इसका। बीजापुर सर्कल से डिग्री कॉलेज तक सेकंड रात में बंद हुई तो आज लाइट आप करती है। ये ऐसा कहीं होता है टीपू सर्कल से अंजुमन तक?
ಹಾಂ, SK college ಅಂತ ಹಿಡಿದು ಅಲ್ಲಿ ಡಿಗ್ರಿ ಕಾಲೇಜ್ ತನಕ ಆ ಕಡೆ ಪೂರ್ತಿ ಆ ಲೈನ್ ಯಾವಾಗಲೂ ಚಾಲು ಇರುತ್ತೆ. ಆದರೆ ಟಿಪ್ಪು ಸರ್ಕಲ್ದಿಂದ ಅಂಜುಮನ್ ದಾರಿಗೆ ಹೋಗುವ ದೀಪಗಳು
ದೀಪಗಳು ಬಂದಿರ್ತವೆ ಕಾಯಂ.
ಬಂದಿರ್ತವೆ.
ಹರ್ ಬಾರ್ ನ್ಯೂಸ್ನಾಗ ಹಾಕಿರಿ, ಪೇಪರ್ನಾಗ ಬಂದೈತಿ, ನ್ಯೂಸ್ನಾಗ ಬಂದೈತಿ.
ಪೂರಾ ಇದೇ ಲೈನೇ.
ಹಾಂ, ಇನ್ನೂ ಗೊತ್ತಿಲ್ಲ.
ಈಗ ಅಧಿಕಾರಿಗಳಿಗೆ ತಾವು ಏನು ಹೇಳಕ್ ಬಯಸ್ತೀರಿ?
ಅಧಿಕಾರಿಗಳು ಸುಮ್ ಕುಂತಾರೆ, ಇಲ್ಲಿ ಬರೋ.
ಅಧಿಕಾರಿಗಳು ಬರೀ ಮಾಡ್ತೀನಿ ಅಂತಾರೆ, ಒಬ್ಬರ ಮ್ಯಾಗ ಒಬ್ಬರು ಹಾಕ್ತಾರೆ. ಇವ್ರುಗಳನ್ನ ಸಾಹೇಬ್ರಿಗಳಂತ ಸಾಹೇಬ್ರ ಅವ್ರಿಗೆ ಹೇಳಿ ಅವ್ರು ಮಾಡ್ಬೇಕು ಅವ್ರು ಅಂತಾರೆ.
ಒಮ್ಮೆ ಅದು
ಇದರ ಸಂಬಂಧ ಇದರ ಸಂಬಂಧ ನಾವು ಈಗ ಏನೂ ಇಲ್ಲ ಅಂದ್ರೆ ನಾಲ್ಕೈದು ಎಂಟು ಸಲ ಹೋಗಿ ಬಂದೀವಿ ಅಲ್ಲಿ.
ಒಂದು ತಿಂಗಳ.
ನಾಲ್ಕೈದು ಸಲ ಸೀದಾ ಆಫೀಸರ್ ಹೋಗಿ ಭೇಟಿ, ಚೀಫ್ ಆಫೀಸರ್ಗೆ ಭೇಟಿ ಆಗಿವಿ.
ಏನು ಹೇಳೋಲ್ಲ ಅವ್ರು.